ಪ್ರತಾಪ್ ಚಂದ್ರ ಸಾರಂಗಿ MP ಅವರೇ, MP ಆದ ನಾರಾಯಣ ಅವರೇ ಹಾಗೂ ಶ್ರೀ ರಾಮಮೂರ್ತಿಯವರೇ, ಮತ್ತು ನನ್ನ ಆತ್ಮೀಯರಾದ ಕೆ ಕೆ ಶೆಟ್ರೆ, ರಘುರಾಮ್ ಶೆಟ್ರೆ, ಮತ್ತು ಎಲ್ಲ ಗಣ್ಯಾತಿ ಗಣ್ಯರೇ, ಪ್ರತ್ಯೇಕ ಹೆಸರು ಎಲ್ಲದು ಬೇಡ. ಮತ್ತು ಮುಖ್ಯವಾಗಿ ವಿಶ್ವನಾಥ್ ಅವರೇ, ಅವರನ್ನು ಉಲ್ಲೇಖ ಮಾಡಲೇಬೇಕು ಇವತ್ತು. ಎಷ್ಟು ಎಷ್ಟು ದೊಡ್ಡ ಈ ಕಾರ್ಯಕ್ರಮದ ಮುಖ್ಯ ಬಿಂದು ಅವರೇ, ವಿಶ್ವನಾಥ್ ಅವರು. ಇವತ್ತಿನ ನಿಮ್ಮ ದೊಡ್ಡ ಕೊಡುಗೆ ಆದಂತಹ ವಸತಿ ಗೃಹ ಇದರ ಉದ್ಘಾಟನೆ ನಾವೆಲ್ಲ ಸೇರಿ ಮಾಡಿದ್ದೇವೆ. ಅದರ ಕಾರಣಕರ್ತರು ಸ್ವಾಮೀಜಿಯವರು ಮತ್ತು ನೀವು. ಸ್ವಾಮೀಜಿಯವರ ಪರಿಕಲ್ಪನೆ ಮತ್ತು ನಿಮ್ಮ ಅನುದಾನ ಅದಕ್ಕೆ ಮಾಡಿ ಎಷ್ಟೊಂದು ಒಳ್ಳೆಯ ಒಂದು ಸುಸಜ್ಜಿತವಾದಂತಹ ವಸತಿ ಗೃಹ ನಿರ್ಮಾಣ ಆಗಿದೆ, ಗೆಸ್ಟ್ ಹೌಸ್ ನಿರ್ಮಾಣ ಆಗಿದೆ. ಮೊದಲು ಅಲ್ಲಿತ್ತು, ನಮ್ಮ ಗೋಶಾಲೆಯ ಮಧ್ಯದಲ್ಲಿತ್ತು. ಸ್ವಾಮೀಜಿಯವರಿಗೆ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಸ್ವಾಮೀಜಿಯವರೇ, ಆ ಗೋಶಾಲೆಯ ಮಧ್ಯದಲ್ಲಿ ಕಿದೆತ್ತ ನಡುಟು ರೂಮ್ ಮಲ್ತನ ಅವಳು ಉಂತೆರೆ ಬಾರಿ ಬಂಗ. ಸೊ ಸೊ ಇವತ್ತು ಅದು ನನ್ನ ಆ ವಿಚಾರ ಅದು ಸತ್ಕಾರ ಸಾಕಾರ ಆಯಿತು. ಭಾಳ ಸಂತೋಷದ ದಿನ, ಯಾಕಂದರೆ 5 ಒಳ್ಳೆಯ ಸುಸಜ್ಜಿತವಂಥ ರೂಮ್ಗಳು ತಯಾರಾಗಿದೆ, ಇನ್ನು 5 ಮೇಲೆ ಆಗಲಿಕ್ಕಿದೆ. ವಿಶ್ವನಾಥ್ ಅವರಿಗೆ ಮತ್ತು ಸ್ವಾಮೀಜಿಯವರಿಗೆ ನನ್ನ ಅಭಿನಂದನೆಗಳು ಮತ್ತು ಧನ್ಯವಾದಗಳು ಇಲ್ಲಿ ಪ್ರೊವೈಡ್ ಮಾಡಿದ್ದಕ್ಕೆ. Thank you so much. ದಿಂಜಾನ ಪಾತ್ರೆ ಪೋಪುಜಿ ದಾಯಬಂಡ ಯಾನ್ ಪನ್ಪುನೇನ್ ಪೂರ ನಮ್ಮ MP Shriman Pratap Chandra Sarangi sir R ಪಂಡೇರ್. Sarangi साहब, आपने तो मेरा काम बहुत आसान कर दिए, तो आपका इतना देखने से ऐसा नहीं लगा हमको, इतना आप बोल सकते हैं, इसलिए आप MP बने। उड़ीसा में कोई MP नहीं था बीजेपी का, आप शायद 2019 में MP बने थे। उस टाइम में उड़ीसा में कितने MP थे बीजेपी के? एक ही थे, 4 थे, 8 MP थे। उसमें एक सारंगी साहब हैं। तो आपका भाषण सुन के हमको बहुत, क्या बोलते हैं, ऐसे ही नहीं बने आप MP, इसीलिए तो देख के हमको अभी पता चल गया। <laughs> So you made a very powerful speech. So ಭಾಳಷ್ಟು ನಾಲೆಜ್, ಜ್ಞಾನ ಅವರಿಂದ ನಮಗೆ ಸಿಕ್ಕಿದೆ.
ಆದ್ದರಿಂದ ಹೆಚ್ಚು ನಾನು ಜ್ಞಾನವನ್ನು ಹಂಚುವ ಕೆಲಸ ಇಲ್ಲ. ಎಲ್ರಿಗೂ ಈಗ ಊಟದ ಸಮಯ ಆಗಿದೆ, ಎಲ್ರಿಗೂ ಹಸಿವಾಗ್ತಾ ಇರ್ಬೋದು. ಭಾಷಣ ಇನ್ನೊಂದು ಸಲ ಯಾವಾಗಾದರೂ ಮಾಡ್ತೇನೆ. ನನಗೆ ಕೊಟ್ಟಂಥ ಇಷ್ಟು ದೊಡ್ಡ ಸನ್ಮಾನಕ್ಕೆ ನಾನು ನಿಮಗೆ ಚಿರಋಣಿಯಾಗಿದ್ದೇನೆ. ಅನಂತ ಅನಂತ ಧನ್ಯವಾದಗಳು ಸ್ವಾಮೀಜಿಯವರೇ ಮತ್ತು ಎಲ್ಲ ತಂಡದವರಿಗೆ. जो जिसने भी सम्मान किया मुझे सबको ಮೇರಾ ಧನ್ಯವಾದ. <clears throat> ಸೊ ಇಲ್ಲಿಯ ಸನ್ಮಾನ ನನಗೆ ಭಾಳ ಮುಖ್ಯ. ಯಾಕಂದರೆ ಈ ಆಶ್ರಮ it's like my home, ನನ್ನ ಮನೆ ಥರ ಈ ಆಶ್ರಮ. ಆದ್ದರಿಂದ ಇಲ್ಲಿ ಸಿಕ್ಕಿದಂತಹ ಸನ್ಮಾನ ಭಾಳ ಮುಖ್ಯ. ಅದಕ್ಕೊಂದು ಕೈ ಚಪ್ಪಾಳೆ ಹಾಕಿ. ನೀವು ಸುಮ್ಮನೆ ಕೂತಿದ್ದೀರಿ. ಯಾನ್ ಎಕ್ಕಡ ತಿಂಚಿತ್ತು ಒಂದುಲ್ಲೆ ಒರಿಲ್ಲ ಕೈ ಚಪ್ಪಾಳೆ ಪಾಡ್ರೆ ಸಣ್ಣ ತಯಾರಿಜ್ಜೀರು. ಅದು ಎಡ್ಡೆ ಆರೋಗ್ಯ ಎಡ್ಡೆ ಕೈ ಚಪ್ಪಾಳೆ ಪಾಂಡ. ಮಲ ಮಲ ಮಿನಿಸ್ಟರ್ನಗಲು ಪಾತೆರ್ನಗಲ್ ನಿಕ್ಲು ಮಣಿ ಪಂದೆ ಕುಲ್ದಾರು ಕೈ ಚಪ್ಪಾಳೆ ಪಾಡೋಡು ಒಂಚೂರು ಎಡ್ಡೆ ಆರೋಗ್ಯಗಳು ಎಡ್ಡೆ. So it give spirit. ಇಲ್ಲಿ ಮಾತಾಡೋರಿಗೂ ಒಂದು ಇದು ಬರ್ತದೆ, ಸ್ಪಿರಿಟ್ ಬರ್ತದೆ. ನೋಡಿ, ನಿಮ್ಮ ಕೈ ಚಪ್ಪಾಳೆ ಇಲ್ಲದೆ ಅವರು ಎಷ್ಟು ಮಾತಾಡಿದ್ದಾರೆ, ಕೈ ಚಪ್ಪಾಳೆ ಹಾಕಿದ್ದಿದ್ರೆ ಎಷ್ಟು ಮಾತಾಡ್ತಿದ್ರು ಅವರು. ಸೊ ಆದ್ದರಿಂದ ಸ್ವಲ್ಪ ಕೈ ಚಪ್ಪಾಳೆ ಎಲ್ಲ ಹಾಕಿ ಪ್ರೋತ್ಸಾಹ ಕೊಡಿ, ಬಿ ಸ್ಪಿರಿಟೆಡ್. ಇನ್ನು ಇವತ್ತಿನ ಈ ಆಶ್ರಮದ ಸ್ವಾಮೀಜಿಯವರ ಬಗ್ಗೆ ಹೇಳಲಿಕ್ಕೆ ನಾನು ಹೋಗುವುದಿಲ್ಲ, ಹೋದರೆ ಇನ್ನೊಂದು ಗಂಟೆ ಬೇಕು ನನಗೆ, ಅದು ಇವತ್ತಾಗೋದಿಲ್ಲ. ಯಾಕಂದರೆ ಈ ಇದರ ಕೇಂದ್ರ ಬಿಂದು, ಇದರ ಸ್ಪಿರಿಟ್ ನೀವೇ. ಆಶ್ರಮದ ಹಲವಾರು ವರ್ಷಗಳಿಂದ ನಾನು ನೋಡ್ತಾ ಇದ್ದೇನೆ, ಆಶ್ರಮದ ಬೆಳವಣಿಗೆ ಆಗ್ತಾ ಉಂಟು. ಎಷ್ಟು ಒಳ್ಳೆ ರೀತಿಯ ಒಂದು ವ್ಯವಸ್ಥೆ ಈಗ ಆಗಿದೆ, ಹಲವಾರು ವ್ಯವಸ್ಥೆಗಳಾಗ್ತಾ ಇದೆ. ಇಲ್ಲಿ ಗೋಶಾಲೆಯನ್ನು ಪುನರ್ ನಿರ್ಮಾಣ ಮಾಡುವಂಥ ಕಾರ್ಯ ಇನ್ನೂ ಆಗಬೇಕಾಗಿದೆ. ಆದ್ದರಿಂದ ಎಲ್ಲರೂ ಎಷ್ಟು ಜನ ನೀವು ಆಶ್ರಮದ ಭಕ್ತಾದಿಗಳು ಎಲ್ಲ ಬಂದು ಸೇರಿದ್ದೀರಿ, ನಿಮ್ಮ ಸಹಕಾರ ಸಪೋರ್ಟ್ ಯಾವಾಗಲೂ ಇರಲಿ. ಮತ್ತು ಆಶ್ರಮದ ಹಲವಾರು ಜನ ಕಾರ್ಯಕರ್ತರು ಅಹರ್ನಿಶ ದಿನ ರಾತ್ರಿ ದುಡಿದು ಈ ಆಶ್ರಮವನ್ನು ಈ ಸ್ಥಿತಿಗೆ ತಂದಿದ್ದೀರಿ ನೀವು. ಕೇವಲ ಸ್ವಾಮೀಜಿಯವರಿಂದ ಮತ್ತು ನಮ್ಮ ಕೆಲವೇ ಕೆಲವು ಡೋನರ್ಸಿಂದಲ್ಲ, ಅದೆಲ್ಲ ನಿಮ್ಮ ಪರಿಶ್ರಮ, ನೀವು ಮಾಡಿದಂಥ ಪರಿಶ್ರಮ ಮಾತೆಲ್ಲ ನಿಕಲ್ನ ಸಹಕಾರದ್ದು ಈ ಆಶ್ರಮ ಈತ ಮಲ್ಲ ಒಂಜಿ ಇಂದು ಆತನ ಇಂದುಲೊಂಜಿ ಮಲ್ಲ ವಿಸ್ಮಯನೇ ಆಶ್ರಮ ಒಂಜಿ ವಿಸ್ಮಯ. So you are creating ವಿಶ್ವ, ವಿಶ್ವ ಅಲ್ಲ ಅದೆಂತ, ಹಾಂ, ಸೊ ವಿಶ್ವ ಸ್ಥಾಪನೆ ಮಾಡ್ತಾ ಇದ್ದೇವೆ. ಆದ್ದರಿಂದ ಎಲ್ರಿಗೂ ಪರಮಾತ್ಮನು ನಿತ್ಯಾನಂದ ಸ್ವಾಮಿಯ ಆಶೀರ್ವಾದ ಇರಲಿ, ಜಗನ್ಮಾತೆ ಭಗವತಿಯ ದುರ್ಗಾ ದೇವಿ ಗಾಯತ್ರಿ ದೇವಿಯ ಅನುಗ್ರಹ ಇರಲಿ ಅಂತ ಹೇಳ್ತಾ ಇನ್ನೊಂದು ಸಲ ಭಾಷಣ ಉದ್ದ ಮಾಡುವ ಇದಕ್ಕೆ ಭಾಷಣಕ್ಕೆ ಅಗತ್ಯ ಇಲ್ಲ. ಪುನಃ ಪುನಃ ನಿಮಗೆ ಕೊಟ್ಟ ಸನ್ಮಾನಕ್ಕೆ ಧನ್ಯವಾದಗಳು. Thank you so much sir. ಹಾಗೆ ವೇದಿಕೆಯಲ್ಲಿರುವ ಪ್ರತಿಯೊಬ್ಬರ ಬಗ್ಗೆ ಹೇಳೋದಿದ್ದರೆ ಭಾಳಷ್ಟು ಇದೆ. ಸೊ ಇವತ್ತು ನಮ್ಮ ಕೆ ಕೆ ಶೆಟ್ಟರು ಸೇರಿದ್ದಾರೆ, ನಮ್ಮ ತಮ್ಮ ರಘುರಾಮ್ ಶೆಟ್ಟರು ಇದರಲ್ಲಿ ಇದ್ದಾರೆ ಮೊದಲೇ. ಹಾಗೆ ಅನ್ನ ಆಹಾರ ಎಲ್ಲ ಕೊಡುವವರಿದ್ದಾರೆ, ತರಕಾರಿ ಸಪ್ಲೈ ಮಾಡುವವರು ಇದ್ದಾರೆ, ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಇದ್ದಾರೆ. ಆಲ್ ಟ್ರಸ್ಟೀಸ್ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಇಲ್ಲಿ ಮುಗಿಸ್ತೇನೆ. Thank you very much.